ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ N K R TV Kannada. ನಾನು ಸುರಭಿ ರಾಜೇಂದ್ರ. ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ರೇಣುಕಸ್ವಾಮಿ ಕೊಲೆ ಪ್ರಕರಣ ಇಂದು ಆರೋಪಿಗಳ ಬಂಧನ ಅವಧಿ ಮುಕ್ತಾಯ. ಜಾಮೀನು ಅರ್ಜಿ ಸಲ್ಲಿಸಲು ದರ್ಶನ್ ತಯಾರಿ. ಮುಡಾ ತೂಗುಗತಿಯಿಂದ ಸಿಎಂ ವಾರದ ರಿಲೀಫ್ ಕಂಪ್ಲೀಟ್. ಮತ್ತೆ ಸಿಎಂ siddaramaiahಗೆ ಟೆನ್ಷನ್. ಇಂದು ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ. ರಾಜ್ಯದಲ್ಲಿ ಬೀಸ್ತಾ ಇದೆಯಾ ಸಿಎಂ ಬದಲಾವಣೆಯ ಗಾಳಿ? ಪ್ರಾಸಿಕ್ಯೂಷನ್ ಬೆನ್ನಲ್ಲೇ ಸಿಎಂಗೆ ರಾಜೀನಾಮೆ ಭೀತಿ. ರಾಜ್ಯ ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಾಳಗ ಜೋರು. ಬೆಂದಕಾಳೂರಿಗೆ ಕಪ್ಪು ಚುಕ್ಕಿಯಾದ ರಸ್ತೆ ಗುಂಡಿಗಳು. ಬಿಬಿಎಂಪಿ ಅಧಿಕಾರಿಗಳಿಗೆ ಡಿಸಿಎಂ ಖಡಕ್ ಎಚ್ಚರಿಕೆ. ನಿಗದಿತ ಅವಧಿಯಲ್ಲಿ ಗುಂಡಿ ಮುಚ್ಚದಿದ್ರೆ ಕ್ರಮ ಎಂದ ಡಿಸಿಎಂ. ರೇಣುಕಸ್ವಾಮಿ ಕೊಲೆ ಪ್ರಕರಣ ಇಂದು ಆರೋಪಿಗಳ ಬಂಧನ ಅವಧಿ ಮುಕ್ತಾಯ. ಈ ಕುರಿತು ಒಂದು ಅಪ್ಡೇಟ್. ರೇಣುಕಸ್ವಾಮಿ ಕೊಲೆ ಪ್ರಕರಣ ಇಂದು ಆರೋಪಿಗಳ ಬಂಧನ ಅವಧಿ ಮುಕ್ತಾಯ. ಜಾಮೀನು ಅರ್ಜಿ ಸಲ್ಲಿಸಲು ದರ್ಶನ್ ತಯಾರಿ. ದರ್ಶನ್ ಸೇರಿ ಎಲ್ಲ ಹದಿನೇಳು ಆರೋಪಿಗಳು ವಿವಿಧ ಜೈಲಿನಲ್ಲಿರುವ ಹಿನ್ನೆಲೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ ಮುಂದೆ ಹಾಜರು ಸಾಧ್ಯತೆ. ವಿಚಾರಣೆ ಬಳಿಕ ನಟ ದರ್ಶನ್ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಸಾಧ್ಯತೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿ ಇಂದು ಮುಕ್ತಾಯವಾಗಲಿದೆ. ದರ್ಶನ್ ಸೇರಿ ಎಲ್ಲ ಹದಿನೇಳು ಆರೋಪಿಗಳು ವಿವಿಧ ಜೈಲಿನಲ್ಲಿರುವ ಕಾರಣ ಎಲ್ಲರನ್ನೂ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತದೆ. ವಿಚಾರಣೆ ಬಳಿಕ ನಟ ದರ್ಶನ್ ಜಾಮೀನು ಕೋರಿ ಅರ್ಜಿ ಸಲ್ಲಿಸಲಿದ್ದಾರೆ ಎಂದು ತಿಳಿದು ಬರ್ತಾ ಇದೆ. ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ಜೊತೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡುವ ಕುರಿತು ದರ್ಶನ್ ಈಗಾಗಲೇ ಚರ್ಚೆ ನಡೆಸಿದ್ದಾರೆ. ಆದ್ದರಿಂದ ಸೆಪ್ಟೆಂಬರ್ ಒಂಬತ್ತು ಅಥವಾ ಇವತ್ತು ಅಥವಾ ನಾಳೆ ಎಸಿಎಂಎಂ ಕೋರ್ಟ್ಗೆ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡುವ ಸಾಧ್ಯತೆಗಳಿವೆ ಎಂದು ಹೇಳಲಾಗ್ತಿದೆ. ಮುಡಾ ಕಾನೂನು ಕದನ ಮತ್ತೆ ಕಂಟಿನ್ಯೂ, ಸಿಎಂ siddaramaiahಗೆ ಟೆನ್ಷನ್. ಈ ಕುರಿತು ಒಂದು ಅಪ್ಡೇಟ್.
ಮುಡಾ ಕಾನೂನು ಕದನ ಮತ್ತೆ ಕಂಟಿನ್ಯೂ, ಮತ್ತೆ ಸಿಎಂ ಸಿದ್ದರಾಮಯ್ಯಂಗೆ ಟೆನ್ಷನ್. ಮುಡಾ ತೂಗುಗತಿಯಿಂದ ಸಿಎಂ ವಾರದ ರಿಲೀಫ್ ಕಂಪ್ಲೀಟ್. ಇಂದು ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆ. ಮುಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ಕ್ರಮ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯ ಸಲ್ಲಿಸಿರುವ ರಿಟ್ ಅರ್ಜಿ ವಿಚಾರಣೆ ಇಂದು ಹೈಕೋರ್ಟ್ನಲ್ಲಿ ನಡೆಯಲಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಇಂದು ವಾದ ಮಂಡಿಸಿದ್ರೆ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಲಿದ್ದಾರೆ. ಇದಲ್ಲದೆ ಸೆಪ್ಟೆಂಬರ್ ಹನ್ನೆರಡರಂದು ಕೂಡ ವಾದ ಸರಣಿ ಮುಂದುವರಿಯಲಿದೆ. ಅಂದು ಸಿಎಂ ಪರ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಲಿದ್ದಾರೆ. ಇತ್ತ ತೆರೆಮರೆಯಲ್ಲಿ ಒಂದಿಷ್ಟು ಚಟುವಟಿಕೆಗಳು ಕಾಂಗ್ರೆಸ್ನಲ್ಲಿ ಯಾವುದೇ ಸರಿ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತಿದೆ. ಇದರ ನಡುವೆ ಬಹಿರಂಗವಾಗಿಯೇ ಕೆಲವರು ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ಚರ್ಚೆ ಮಾಡುತ್ತಿರುವುದು ರಾಜಕೀಯವಾಗಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಸಚಿವರಾದ ಎಂ ಬಿ ಪಾಟೀಲ್, ಶಿವಾನಂದ ಪಾಟೀಲ್ ಅವರ ನಡುವೆ ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ಬಹಿರಂಗ ವಾಗ್ವಾದಗಳು ನಡೆಯುತ್ತಿವೆ ಎಂದು ತಿಳಿದು ಬಂದಿದೆ. ಸದ್ಯ ಮುಡಾ ಹಗರಣ ಸಂಬಂಧ ಇಂದು ಮಧ್ಯಾಹ್ನಕ್ಕೆ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಸದ್ಯ ಇದು ಸಿಎಂ ತಲೆಬಿಸಿಗೆ ಕಾರಣವಾಗಿದೆ. ಸೆಪ್ಟೆಂಬರ್ ಹನ್ನೆರಡರಂದು ಕೂಡ ಅಭಿಷೇಕ್ ಮನು ಸಿಂಘ್ವಿ ಕೂಡ ವಾದ ಮಂಡಿಸಲಿದ್ದಾರೆ. ಈ ಎಲ್ಲ ವಾದ ಪ್ರತಿವಾದದ ಮೇಲೆ ಸಿದ್ದು ಕುರ್ಚಿ ಹಾಗೂ ಅವರ ಭವಿಷ್ಯ ನಿಂತಿದೆ. ರಾಜ್ಯದಲ್ಲಿ ಬೀಸ್ತಿದೆಯಾ ಸಿಎಂ ಬದಲಾವಣೆ ಗಾಳಿ? ಪ್ರಾಸಿಕ್ಯೂಷನ್ ಬೆನ್ನಲ್ಲೇ ಸಿಎಂಗೆ ರಾಜೀನಾಮೆ ಭೀತಿ. ಈ ಕುರಿತು ಒಂದು ಅಪ್ಡೇಟ್. ರಾಜ್ಯದಲ್ಲಿ ಬೀಸ್ತಿದೆಯಾ ಸಿಎಂ ಬದಲಾವಣೆ ಗಾಳಿ? ಪ್ರಾಸಿಕ್ಯೂಷನ್ ಬೆನ್ನಲ್ಲೇ ಸಿಎಂಗೆ ರಾಜೀನಾಮೆ ಭೀತಿ. ರಾಜ್ಯ ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಾಳಗ ಜೋರು. ಸತೀಶ್ ಜಾರಕಿಹೊಳಿ ಪರ ಪೋಸ್ಟರ್ ಅಭಿಯಾನ. ಗದ್ದಿಗೆ ಗುದ್ದಾಟಕ್ಕೆ ಸಚಿವ ಬೈರತಿ ಸುರೇಶ್ ಟಕ್ಕರ್. ಸಿಎಂ ಕುರ್ಚಿ ಖಾಲಿ ಇಲ್ಲ ಎಂದು ಟಕ್ಕರ್. ಸಿಎಂ ಸ್ಥಾನ ಕ್ಲೇಮ್ ಮಾಡಿಲ್ಲ, ಕನಸು ಕಂಡಿಲ್ಲ ಎಂದು ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. ಈ ನಡುವೆ ನಾನು ಸೀನಿಯರ್ ಎಂದು ಎಂ ಬಿ ಪಾಟೀಲ್ ಕೂಡ ವಾದ ಮಾಡ್ತಾ ಇದ್ದಾರೆ.
ಮುಡಾ ತೀರ್ಪು ಹೊರಬೀಳುವ ಮುಂಚೆಯೇ ಬಿರುಗಾಳಿ ಎದ್ದಿದೆ. ಮುಂದಿನ ಮುಖ್ಯಮಂತ್ರಿ ನಾನೇ ನಾನೇ ಅಂತ ಕಾಂಗ್ರೆಸ್ನಲ್ಲಿ ಕೂಗಾಟ ಶುರುವಾಗಿದೆ. ಬೆಳಗಾವಿಗೆ ನೆಕ್ಸ್ಟ್ ಸಿಎಂ ಪೋಸ್ಟ್ ಅನ್ನೋದು ಅದೊಂದು ಜಾಹೀರಾತು ಅಚ್ಚಾಗಿದೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಅವರಿಗೆ ನಮ್ಮ ಬೆಂಬಲ ಅಂತಿದ್ದ ನಾಯಕರು ಈಗ ತಮ್ಮ ಹಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಇಂಥದ್ದೊಂದು ಬೊಬ್ಬೆ ಮಧ್ಯೆಯೇ ಅಲ್ಲೊಬ್ಬ ಸಾಹುಕಾರನ ಸೈಲೆಂಟ್ ಗೇಮು ಸದ್ದಿಲ್ಲದೆ ನಡೆಯುತ್ತಿದೆ. ಮುಂದಿನ ಮುಖ್ಯಮಂತ್ರಿ ನಾನೇ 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 ಹೀಗಂತ ಹೇಳುತ್ತಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸೈಲೆಂಟ್ ಗೇಮ್ ಶುರುವಾಗಿದೆ. ಆಗಸ್ಟ್ ತಿಂಗಳುದ್ದಕ್ಕೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಪ್ರಕರಣದ ಬೆಂಕಿ ದಗದಗನೆ ಹೊತ್ತು ಉರಿದಿತ್ತು. ಇದೀಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಗಾಳಿ ಬೀಸ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡ್ತಿದೆ. ಯಾಕೆಂದ್ರೆ ಪ್ರಾಸಿಕ್ಯೂಷನ್ ಬೆನ್ನಲ್ಲೇ ಸಿಎಂಗೆ ರಾಜೀನಾಮೆ ಭೀತಿ ಶುರುವಾಗಿದೆ ಎಂಬ ಅನುಮಾನ ಕೂಡ ಮೂಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಾಳಗ ಜೋರಾಗಿದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಪರ ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಈ ನಡುವೆ ಗದ್ದುಗೆ ಗುದ್ದಾಟಕ್ಕೆ ಸಚಿವ ಭೈರತಿ ಸುರೇಶ್ ಕೂಡ ಟಕ್ಕರ್ ಕೊಟ್ಟಿದ್ದಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ ಎನ್ನುವ ಮೂಲಕ ಭೈರತಿ ಸುರೇಶ್ ಟಕ್ಕರ್ ಕೊಟ್ಟಿದ್ದಾರೆ. ಹಾಗೆ ಸತೀಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿಎಂ ಸ್ಥಾನ ಕ್ಲೇಮ್ ಮಾಡಿಲ್ಲ, ನಾನು ಕನಸು ಕೂಡ ಕಂಡಿಲ್ಲ ಎಂದು ಜಾರಕಿಹೊಳಿ ಅವರು ಬಹಿರಂಗವಾಗಿ ಸ್ಪಷ್ಟನೆ ನೀಡಿದ್ದಾರೆ. ಈ ಮಧ್ಯೆ ನಾನು ಸೀನಿಯರು ಎಂದು ಎಂ ಬಿ ಪಾಟೀಲ್ ಕೂಡ ವಾದ ಮಾಡ್ತಿದ್ದಾರೆ. ನೋಡೋಣ, ಇಂದು ಕೂಡ ಹೈಕೋರ್ಟ್ನಲ್ಲಿ ಮುಡಾ ಹಗರಣ ಪ್ರಕರಣ ಸಂಬಂಧಿಸಿದಂತೆ ವಿಚಾರಣೆ ಮುಂದುವರಿಯಲಿದೆ. ಸಿಎಂ ಸಿದ್ದರಾಮಯ್ಯಗೆ ರಿಲೀಫ್ ಸಿಗುತ್ತಾ ಅಥವಾ ಸಿದ್ದುಗೆ ಮತ್ತೆ ಸಂಕಷ್ಟ ಕಟ್ಟಿಟ್ಟ ಬುದ್ಧಿನ ಎಂಬುದನ್ನು ಕಾದ್ ನೋಡ್ಲೇಬೇಕು.
ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ, ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ. ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನಾವಶ್ಯಕ. ಈಗ ಎಲ್ಲರೂ ಹೇಳಿದಾರಲ್ಲ, ನಮಗೂ ಆಸೆ ಇದೆ, ಮುಂದೆ ಆಗಬೇಕು, ಆಗ್ತೀವಿ ನಾವು ಸೀನಿಯರ್ ಅಂತ ಹೇಳ್ತಾರೆ. ಇಲ್ಲ, ಅದನ್ನ ನಾವು ಕನಸು ಕಂಡೇ ಇಲ್ಲ, ಅದು ಕನಸು ಕಂಡೇ ಇಲ್ಲ. ಸಿದ್ದರಾಮಯ್ಯ ಇರ್ತಾರಂತ ನಮ್ಮ ಆಸೆ ಇದೆ. ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲಾನ್ ಇದೆ, ಅಲ್ಲಿಗೆ ಅವಾಗ ನೋಡೋಣ. ಏನಿಲ್ಲ, ಕಾಯ್ಬೇಕು ಅವ್ರು, ಇಪ್ಪತ್ತೆಂಟರ ಕಾಯ್ಬೇಕಷ್ಟೇ.
ನಾಡ್ದು ಡೆಲ್ಲಿ ಹೋಗ್ತಾ ಇದ್ದೀನಿ, ತಪ್ಪೇನು? ಒಬ್ಬರು ಡೆಲ್ಲಿಗೆ ಹೋಗಿ ಹೋಗ್ತಿರ್ತಾರೆ. ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ. ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ, ಈಗ ಕುರ್ಚಿ ಖಾಲಿ ಇಲ್ಲ. ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ. ಮುಖ್ಯಮಂತ್ರಿಗಳು ಆಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ. ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ ಅಂತ ಆಸೆ ಇದೆ, ದುರಾಸೆ ಇಲ್ಲ.
ಸಿದ್ದರಾಮಯ್ಯನವರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೆ ಇದ್ರ ವಿಚಾರ ಇಲ್ಲ. ಎಂ ಬಿ ಪಾಟೀಲ್ ಆದ್ರೆ ನನಗೇನು ಅಭ್ಯಂತರ ಇಲ್ಲ. ಯಾರು ಬೇಕಾದವ್ರು ಆಗ್ಬೋದ್ರಿ, ಅದ್ರಾಗೇನಿದೆ. ಖುದಾ ಮೆಹರ್ಬಾನ್ ತೋ ಗದಾ ಪೈಲ್ವಾನ್ ಅಂತೆ.
ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಂಡ್ಲಿ ಮುಖ್ಯಮಂತ್ರಿಗಳು ಬದಲಾಗುವಂತ ಪ್ರಶ್ನೆನೇ ಇಲ್ಲ, ಸಂಭವನೂ ಇಲ್ಲ. ಅದು ಆಸೆಗಳಿದ್ದೇ ಇರ್ತದಲ್ಲ.
ಸಿ ಎಂ ರೇಸ್ದಲ್ಲಿ ಒಬ್ಬರಾದ್ಮೇಲೆ ಒಬ್ಬರೀಗ ದೇಶಪಾಂಡೆ ಸಾಹೇಬರು ನಾನು ತಯಾರಿದ್ದೀನಿ ಬೇಕಾರೆ ಅಂತಂದ್ರೆ, ಆಮೇಲೆ ಪರಮೇಶ್ವರು, ಡಿ ಕೆ ಶಿವಕುಮಾರ್ ಅಂತೂ ಮೊದಲಿಂದ ಕೂತಾರೆ, ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ, ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಪೋಸ್ಟರು ಹಚ್ತಾರೆ. ಈಗ ವಿಚಾರ ಅಂತ ಕೇಳೀನಿ ನಾನು, ತಮ್ಮನೆ ಸರಿ ಮಾಡ್ಕೊಳ್ಳಿ.
ಮತ್ತೆ ಜೋರಾಯಿತು ಮಹದಾಯಿ ಪಾಲಿಟಿಕ್ಸ್. ಮಹದಾಯಿ ಯೋಜನೆಗೆ ಜಾರಿಗೆ ರೈತರ ಆಗ್ರಹ. ಈ ಕುರಿತು ಒಂದು ಅಪ್ಡೇಟ್.
ಮತ್ತೆ ಜೋರಾಯಿತು ಮಹದಾಯಿ ಪಾಲಿಟಿಕ್ಸ್. ಮಹದಾಯಿ ಯೋಜನೆಗೆ ಜಾರಿಗೆ ರೈತರ ಆಗ್ರಹ. ರಾಜ್ಯ ಸರ್ಕಾರದ ವಿರುದ್ಧ ಜೋಶಿ ಬೊಮ್ಮಾಯಿ ಕಿಡಿ. ಕೇಂದ್ರ ಸಚಿವ ಜೋಶಿಗೆ ಅನ್ನದಾತರಿಂದ ಮನವಿ. ರೈತ ಮುಖಂಡರ ಅಹವಾಲು ಸ್ವೀಕರಿಸಿದ ಜೋಶಿ, ರಾಜ್ಯ ಸರ್ಕಾರವನ್ನು ಜನರು ತಪ್ಪು ದಾರಿಗೆ ಎಳೆಯುತ್ತಿದೆ, ರಾಜ್ಯದ ಹಿತ ಕಾಪಾಡುವ ಕೆಲಸ ಮಾಡುತ್ತೇನೆ ಎಂದು ಜೋಶಿ ಹೇಳಿಕೆ ನೀಡಿದ್ದಾರೆ. ಮುಡಾ ಹಗರಣ ಬೆನ್ನಲ್ಲೇ ಮತ್ತೆ ಮಹದಾಯಿ ಪಾಲಿಟಿಕ್ಸ್ ಈಗ ಜೋರಾಗಿದೆ. ಮಹದಾಯಿ ಯೋಜನೆಗೆ ಜಾರಿಗೆಗೊಳಿಸುವಂತೆ ರೈತರು ಆಗ್ರಹಿಸುತ್ತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಜೋಶಿ ಮತ್ತು ಬೊಮ್ಮಾಯಿ ಅವರು ಕಿಡಿಕಾರುತ್ತಿದ್ದಾರೆ. ಕೇಂದ್ರ ಸಚಿವರಿಗೆ ಅನ್ನದಾತರು ಮಹದಾಯಿ ಯೋಜನೆಯನ್ನು ಜಾರಿಗೊಳಿಸುವಂತೆ ಈಗಾಗಲೇ ಮನವಿ ಮಾಡಿದ್ದಾರೆ. ಇನ್ನು ರೈತರ ಮುಖಂಡರ ಅಹವಾಲನ್ನು ಕೂಡ ಪ್ರಹ್ಲಾದ್ ಜೋಶಿ ಸ್ವೀಕರಿಸಿದ್ದಾರೆ. ಈ ನಡುವೆ ಪ್ರಹ್ಲಾದ್ ಜೋಶಿ ಮತ್ತು ಬೊಮ್ಮಾಯಿ ಅವರು ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ರಾಜ್ಯ ಸರ್ಕಾರ ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಿದೆ, ರಾಜ್ಯದ ಹಿತ ಕಾಪಾಡುವ ಕೆಲಸ ನಾವು ಮಾಡ್ತೇವೆ ಎಂದು ಪ್ರಹ್ಲಾದ್ ಜೋಶಿ ಅವರು ಈಗ ರೈತರಿಗೆ ಭರವಸೆಯನ್ನು ನೀಡಿದ್ದಾರೆ.
ವಿಷಯ ತಗೊಂಡೋದಾಗ ಒಪ್ಕೊಂಡಿಲ್ಲ. ಅರ್ಥ ಏನಿದ್ರದ? ತಪ್ಪು ದಾರಿಗೆಳೆಯುವಂಥ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ. ಮಹದಾಯಿಗೆ ಸಂಬಂಧಿಸಿದಂತೆ ಇದ್ರೊಳಗೆ ಏನೇನು ಒಳ್ಳೇದಾಗ್ಯದ ಅದೆಲ್ಲ ನಮ್ಮ ಕಾಲದಲ್ಲೇ ಆಗ್ಯದ. ಮಹದಾಯಿಗೆ ಅಡ್ಡಗಾಲು ಹಾಕಿದವರು ನೀವು. ನಮ್ಮ ರಾಜ್ಯಕ್ಕೆ ಹಿತ ಆಗುವಂಗ ಏನು ಬೇಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಮಹದಾಯಿ ಯೋಜನೆಯಲ್ಲಿ ಯಾರಾದರೂ ಅದಕ್ಕೆ ಹಿನ್ನಡೆ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಮಹದಾಯಿಯ ಒಂದು ಹನಿ ನೀರನ್ನು ಕೂಡ ನಾವು ಕರ್ನಾಟಕಕ್ಕೆ ಕೊಡಲ್ಲ ಅಂತೇಳಿ ಸೋನಿಯಾ ಗಾಂಧಿ ಅವರು ಹೇಳೋದ್ರಿಂದ ಪ್ರಾರಂಭವಾಗಿ ಟ್ರಿಬ್ಯುನಲ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಟ್ರಿಬ್ಯುನಲ್ ಮಾಡಿದ್ರು, ಒಂದು ಆಫೀಸು ಕೊಡಲಿಲ್ಲ, ಏನು ಕೊಡಲಿಲ್ಲ, ವಿಳಂಬ ಮಾಡಿದ್ರು. ಈಗ ವೈಲ್ಡ್ ಲೈಫ್ ಇದನ್ನ ಪರ್ಮಿಷನ್ ಏನು ತಗೋಬೇಕು, ಅದಕ್ಕೆ ಕೆಲವು ಅಬ್ಜೆಕ್ಷನ್ ಹಾಕಿ ಮುಂದೆ ಹಾಕಿದ್ದಾರೆ. ನಮಗೆ ಅದರ ಪರ್ಮಿಷನ್ ಸಿಗ್ತದೆ ಅಂತ ವಿಶ್ವಾಸ ನಮಗಿದೆ.